ಯಾರು ಹೇಳಿದ್ದು ನನಗೆ ಭಯ ಇಲ್ಲ ಅಂತ? ನನಗ್ ನಿಮ್ ಕಂಡ್ರೆ ತುಂಬಾ ಭಯ ಇದೆ. ಅಯ್ಯೋ, ನಾನಂತೂ ಪ್ರತಿಯೊಂದಕ್ಕೂ ಹೆದರ್ಕೋತೀನಿ. ಅಯ್ಯಯ್ಯೋ, ನಾನೇ ಭೂತಗಳಿಗೆ ಏನ್ ಮಾಡಿದ್ದೇನೋ ಗೊತ್ತಿಲ್ಲ, ಎಲ್ಲಾ ಕಡೆ ನನಗ್ ತೊಂದರೆ ಕೊಡ್ತಾ ಇದೆಯಲ್ಲಪ್ಪ.
ಟನ್ ಟಡನ್.
ಪ್ಲೀಸ್ ನಿಲ್ಸಿ, ಸಾಕ್ ಮಾಡಿ ಸಾಕ್ ಮಾಡಿ. ಎರಡು ದಿವಸದಿಂದ ಹೆದರ್ಕೊಂಡು ನಿದ್ದೆನೆ ಮಾಡಕ್ಕಾಗ್ತಿಲ್ಲ ನನಗೆ. ಹೊಟ್ಟೆ ತುಂಬಾ ಊಟ ಯಾವಾಗ ಮಾಡೋದು ಅದು ಗೊತ್ತಿಲ್ಲ ನನಗೆ.
ಏನ್ ಪೋಪಟ್ ಅಂಕಲ್, ಭೂಮಿ ಅಲ್ಲಾಡ್ತಾ?
ಅಂದ್ರೆ ನಿಮ್ಗೂ ಸ್ವಲ್ಪ ಭಯ ಆಗತ್ತಲ್ವಾ? <laughs>
ಸ್ವಲ್ಪನಾ? ತುಂಬಾ. ನನಗೆ ಎಲ್ಲ ವಸ್ತುಗಳಿಂದ ಭಯ ಆಗ್ತಾ ಇದೆ.